ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಶ್ರೀಕಾಂತ್. ಇವತ್ತಿನ ದಿನ ಮುಂದೆ ಬರುವಂಥ ಕೆ ಎಸ್ ಎಕ್ಸಾಮ್ ಆಗಲಿ, P S I, P D O, village account, group C ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಅದು ಕರ್ನಾಟಕ ಇತಿಹಾಸದಿಂದ ಬಾದಾಮಿ ಚಾಲುಕ್ಯರ ಬಗ್ಗೆ ಭಾಳ ಕ್ವಶನ್ ಕೇಳ್ತಾ ಬರ್ತಾನೆ. ಹಿಂದೆನೂ ಕೂಡ ಕೇಳಿದಾನೆ. ಮುಂದೆ ಬರುವಂಥ ವಿಲೇಜ್ ಅಕೌಂಟ್ ಎಕ್ಸಾಮ್ ಆಗಲಿ, P D O, K S ಎಕ್ಸಾಮಲ್ಲಿ ಕ್ವಶನ್ ಕೇಳ್ತಾ ಬರ್ತಾನೆ. ಆದ್ದರಿಂದ ಇವತ್ತಿನ ವಿಡಿಯೋ ಭಾಳ ಇಂಪಾರ್ಟೆಂಟ್ ಇದೆ, ಯಾರು ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಮೊದಲನೇ ಪ್ರಶ್ನೆ ನೋಡ್ರಿ, ಕರ್ನಾಟಕ ಇತಿಹಾಸದಲ್ಲಿ ಪ್ರಬಲವಾಗಿ ಆಡಳಿತ ಮಾಡಿದ ಮನೆತನ. ಇದನ್ನಂತೂ ಲಾಸ್ಟ್ ಟೈಮ್ ಕೆ ಎಸ್ ಪರೀಕ್ಷೆಯಲ್ಲಿ ಕ್ವಶನ್ ಆಗಿದೆ. ಕರ್ನಾಟಕ ಇತಿಹಾಸದಲ್ಲಿ ಪ್ರಬಲವಾಗಿ ಆಡಳಿತ ಮಾಡಿದ ಮನೆತನ ಕದಂಬರು, ಗಂಗರು, ಚಾಲುಕ್ಯರು, ಶಾತವಾಹನರು. ನೋಡ್ರಿ, ಕರ್ನಾಟಕದ ಇತಿಹಾಸದಲ್ಲಿ ಪ್ರಬಲವಾಗಿ ಆಡಳಿತ ಮಾಡಿದ ಮನೆತನ ಅಂತ ಕ್ವಶನ್ ಕೇಳಿದರೆ ಇದಕ್ಕೆ ಸರಿಯಾದ ಉತ್ತರ ಚಾಲುಕ್ಯರು. ನೋಡ್ರಿ, ಚಾಲುಕ್ಯರು ಕರ್ನಾಟಕ ಇತಿಹಾಸದಲ್ಲಿ ಪ್ರಬಲವಾಗಿ ಆಡಳಿತ ಮಾಡಿರ್ತಾರೆ. ಇದೇ question last time K S ಪರೀಕ್ಷೆಯಲ್ಲಿ ಆಗಿದೆ. ನೋಡ್ರಿ, ಕೆ ಎಸ್ ಪರೀಕ್ಷೆಯಲ್ಲಿ ಕ್ವಶನ್ ಕೇಳಿದ್ದಾನೆ, ಕರ್ನಾಟಕ ಇತಿಹಾಸದಲ್ಲಿ ಪ್ರಬಲವಾಗಿ ಆಡಳಿತ ಮಾಡಿದ ಮನೆತನ ಚಾಲುಕ್ಯರು, ನೆನಪಿರ್ರಿ. ನಂತರ ನೋಡ್ರಿ, ಚಾಲುಕ್ಯ ವಂಶದ ಸ್ಥಾಪಕರು. ನೋಡ್ರಿ, ಇದು ಕೂಡ ಕ್ವಶನ್ ಭಾಳ ಸಲ ಎಕ್ಸಾಮಲ್ಲಿ ಕ್ವಶನ್ ಆಗಿದೆ. ಲಾಸ್ಟ್ ಟೈಮ್ ಪಿ ಸಿ ಪರೀಕ್ಷೆಯಲ್ಲಿ ಕ್ವಶನ್ ಕೇಳಿದ್ದಾನೆ, ಪಿ ಎಸ್ ಎಲ್ಲ ಪರೀಕ್ಷೆಯಲ್ಲಿ ಕ್ವಶನ್ ಕೇಳಿದ್ದಾನೆ. ಚಾಲುಕ್ಯ ವಂಶದ ಸ್ಥಾಪಕರು ಇಮ್ಮಡಿ ಪುಲಕೇಶಿ, ದುರ್ವಿನೀತ, ಜಯಸಿಂಹ ಮತ್ತು ರಣರಾಗ, ಒಂದನೇ ಪುಲಕೇಶಿ. ನೋಡ್ರಿ, ಚಾಲುಕ್ಯ ವಂಶದ ಸ್ಥಾಪಕರು ಅಂತ ಕ್ವಶನ್ ಕೇಳಿದರೆ ಇದಕ್ಕೆ ಸರಿಯಾದ ಉತ್ತರ ಜಯಸಿಂಹ ಮತ್ತು ರಣರಾಗ. ನೋಡ್ರಿ, ಇವರು ಚಾಲುಕ್ಯ ವಂಶವನ್ನು ಸ್ಥಾಪನೆ ಮಾಡ್ತಾರೆ. ಇದೇ ಕ್ವಶನ್ ಕೇಳಿದ್ದಾನೆ. ಲಾಸ್ಟ್ ಟೈಮ್ ಒಂದು ಕ್ವಶನ್ ಕೇಳಿದ, ಚಾಲುಕ್ಯ ವಂಶ ಸ್ಥಾಪಕರು ಅಂತ ಕ್ವಶನ್ ಕೆಟ್ಟು ಆಪ್ಷನಲ್ಲಿ ಜಯಸಿಂಹ ಮತ್ತು ರಣರಾಗ ಇರಲಿಲ್ಲ. ಆದರೆ ಒಂದನೇ ಪುಲಕೇಶಿ ಆಪ್ಷನ್ ಕೊಟ್ಟಿದ್ದ. ಇದೇ ಸರಿಯಾದ ಉತ್ತರ ನೋಡಿ, ಇದೇ ಸರಿಯಾದ ಉತ್ತರ ಕೊಟ್ಟಿದ್ದಾನೆ, ನೆನಪಿರಲಿ. ನೋಡ್ರಿ, ಚಾಲುಕ್ಯ ವಂಶ ಸ್ಥಾಪಕರು ಜಯಸಿಂಹ ಮತ್ತು ರಣರಾಗ ಆಪ್ಷನಲ್ಲಿ ಇರಲಿಲ್ಲ ಅಂದರೆ ಒಂದನೇ ಪುಲಕೇಶಿ ಸರಿಯಾದ ಉತ್ತರ ಆಗುತ್ತೆ. Last time K S P ಅವರು ಇದನ್ನೇ ಸರಿಯಾದ ಉತ್ತರ ಕೊಟ್ಟಿದ್ದಾರೆ, ನೆನಪಿರಲಿ. ಇದೇ ಕ್ವಶನ್ ಪೊಲೀಸ್ ಕಾನ್ಸ್ಟೇಬಲ್ ಪರೀಕ್ಷೆಯಲ್ಲಿ ಕೇಳಿದ್ದಾನೆ. ನಂತರ ನೋಡ್ರಿ, ಚಾಲುಕ್ಯರ ರಾಜಧಾನಿ ಯಾವುದು? ಇದರಂತೂ ಎಲ್ಲ ಎಕ್ಸಾಮಲ್ಲಿ ಕ್ವಶನ್ ಕೇಳಿದ್ದಾನೆ. ಚಾಲುಕ್ಯರ ರಾಜಧಾನಿ ಯಾವುದು ಅಂತ ಕ್ವಶನ್ ಕೇಳಿದ್ದಾನೆ. ಬನವಾಸಿ, ತಲಕಾಡು, ಬಾದಾಮಿ, ಕಲ್ಯಾಣ. ನೋಡ್ರಿ, ಇದಕ್ಕೆ ಸರಿಯಾದ ಉತ್ತರ ಬಾದಾಮಿ. ನೋಡ್ರಿ, ಚಾಲುಕ್ಯರ ರಾಜಧಾನಿ ಬಾದಾಮಿ. ಅದೇ ರೀತಿ ಒಂದು ಕ್ವಶನ್ ಕೇಳ್ತಾ ಬರ್ತಾನೆ, ಬಾದಾಮಿಯ ಪ್ರಾಚೀನ ಹೆಸರು ಅಥವಾ ಹಿಂದಿನ ಹೆಸರು. ನೋಡ್ರಿ, ಬಾದಾಮಿಯ ಪ್ರಾಚೀನ ಹೆಸರು ಅಥವಾ ಹಿಂದಿನ ಹೆಸರು ಅಂತ ಕೇಳಿದರೆ ವಾತಾಪಿ, ನೆನಪಿರಲಿ. ಬಾದಾಮಿಯ ಪ್ರಾಚೀನ ಹೆಸರು ವಾತಾಪಿ. ಕ್ವಶನ್ ಭಾಳ ಎಕ್ಸಾಮಲ್ಲಿ ಕ್ವಶನ್ ಕೇಳಿದ್ದಾನೆ. ವಾತಾಪಿ ಇದು ಕೆಳಗಿನ ಯಾವ ಸ್ಥಳದ ಪ್ರಾಚೀನ ಹೆಸರು ಅಂತ ಕ್ವಶನ್ ಕೇಳಿದರೆ ಬಾದಾಮಿ, ನೆನಪಿರಲಿ. ಬಾದಾಮಿಯ ಪ್ರಾಚೀನ ಹೆಸರು ವಾತಾಪಿ, ಚಾಲುಕ್ಯರ ರಾಜಧಾನಿ ಬಾದಾಮಿ. ಇಷ್ಟೆಲ್ಲ ವಿಚಾರ ನೆನಪಿರಲಿ. ನಂತರ ನೋಡ್ರಿ, ಬಾದಾಮಿ ಚಾಲುಕ್ಯರ ರಾಜ್ಯ ಲಾಂಛನ ಯಾವುದು? ಇದರಂತೂ ಎಲ್ಲ ಪರೀಕ್ಷೆಯಲ್ಲಿ ಇದು ಕೂಡ ಕ್ವಶನ್ ಆಗಿದೆ. ಬಾದಾಮಿ ಚಾಲುಕ್ಯರ ರಾಜ್ಯ ಲಾಂಛನ ವೃಷಭ, ಆನೆ, ವರಾಹ, ಗಜ. ನೋಡ್ರಿ, ಬಾದಾಮಿ ಚಾಲುಕ್ಯರ ರಾಜ್ಯ ಲಾಂಛನ ಅಂತ ಕ್ವಶನ್ ಕೇಳಿದರೆ ಇದಕ್ಕೆ ಸರಿಯಾದ ಉತ್ತರ ವರಾಹ. ನೋಡ್ರಿ, ವರಾಹ ಇದೆಯಲ್ಲ, ಇದು ಬಾದಾಮಿ ಚಾಲುಕ್ಯರ ರಾಜ್ಯ ಲಾಂಛನವಾಗಿದೆ. ಇಲ್ಲಿ ಕನ್ಫ್ಯೂಸ್ ಮಾಡೋಕೆ ಒಂದು ಕ್ವಶನ್ ಕೇಳ್ತಾನೆ, ಬಾದಾಮಿ ಚಾಲುಕ್ಯರು ರಾಜ್ಯ ಲಾಂಛನ ಕೂಡ ವರಾಹ. ಅದೇ ರೀತಿ ವಿಜಯನಗರ ಸಾಮ್ರಾಜ್ಯ ನೋಡ್ರಿ, ವಿಜಯನಗರ ಸಾಮ್ರಾಜ್ಯ ಇವರ ಲಾಂಛನ ಕೂಡ ವರಾಹ ಆಗಿದೆ. ಆದರೆ ಇಲ್ಲಿ ಒಂದು ಕನ್ಫ್ಯೂಸ್ ಮಾಡೋಕೆ ಒಂದು ಕ್ವಶನ್ ಕೇಳ್ತಾನೆ, ಬಲಮುಖದ ವರಾಹ. ನೋಡ್ರಿ, ಬಲಮುಖದ ನೋಡ್ರಿ, ಬಲಮುಖದ ವರಾಹ ಯಾರ ರಾಜ್ಯ ಲಾಂಛನವಾಗಿದೆ ಅಂತ ಕ್ವಶನ್ ಕೇಳಿದರೆ ಅದು ಬಾದಾಮಿ ಚಾಲುಕ್ಯ. ನೋಡ್ರಿ, ಇಲ್ಲಿ ಬಾ ಇದೆ, ಇಲ್ಲಿ ಬ ಇದೆ ನೋಡ್ರಿ, ಅಷ್ಟೇ ಅಷ್ಟೇ ಟ್ರಿಕ್ಸ್ ಇಟ್ಕೋರಿ. ಬಾದಾಮಿ ಚಾಲುಕ್ಯರ ರಾಜ್ಯ ಲಾಂಛನ ಬಲಮುಖದ ವರಾಹ. ಅದೇ ರೀತಿ ವಿಜಯನಗರ ಸಾಮ್ರಾಜ್ಯ ನೋಡ್ರಿ, ವಿಜಯನಗರ ಸಾಮ್ರಾಜ್ಯದ ಲಾಂಛನ ಅಂತ ಕ್ವಶನ್ ಕೇಳಿದರೆ ಅವ್ರದ್ದು ಎಡಮುಖದ ವರಾಹ. ನೋಡ್ರಿ, ಅವ್ರದ್ದು ಎಡಮುಖದ ವರಾಹ ನೆನಪಿರಲಿ, ಕ್ವಶನ್ ಆಗಿದೆ. ಎಡಮುಖದ ವರಾಹ ರಾಜ್ಯ ಲಾಂಛನ ವಿಜಯನಗರ ಸಾಮ್ರಾಜ್ಯ, ಬಾದಾಮಿ ಚಾಲುಕ್ಯರ ರಾಜ್ಯ ಲಾಂಛನ ಬಲಮುಖದ ವರಾಹ. ನೋಡ್ರಿ, ಬಲಮುಖದ ವರಾಹ ನೆನಪಿರಲಿ. ಬಲಮುಖದ ವರಾಹ ಬಾದಾಮಿ ಚಾಲುಕ್ಯರ ರಾಜ್ಯ ಲಾಂಛನ, ಎಡಮುಖದ ವರಾಹ ವಿಜಯನಗರ ಸಾಮ್ರಾಜ್ಯದ ರಾಜ್ಯ ಲಾಂಛನ. ನಂತರ ನೋಡ್ರಿ, ಈ ಕೆಳಗಿನ ಯಾರನ್ನು ಚಾಲುಕ್ಯರ ನಿಜವಾದ ಸ್ಥಾಪಕ ಎಂದು ಕರೆಯಲಾಗುತ್ತದೆ? ಇದು ಕೂಡ ಕ್ವಶನ್ ಭಾಳ ಸಲ ಎಕ್ಸಾಮಲ್ಲಿ ಕ್ವಶನ್ ಕೇಳಿದ್ದಾನೆ. ಇದನ್ನು ಎಸ್ ಎಸ್ ಸಿ ಪರೀಕ್ಷೆಯಲ್ಲಿ ಒಂದು ಸಲ ಕ್ವಶನ್ ಕೇಳಿದ್ದ, ಎಸ್ ಎಸ್ ಸಿ ಪರೀಕ್ಷೆಯಲ್ಲಿ ಕ್ವಶನ್ ಆಗಿದೆ ಒಂದು ಸಲ. ಈ ಕೆಳಗಿನ ಯಾರನ್ನು ಚಾಲುಕ್ಯರ ನಿಜವಾದ ಸ್ಥಾಪಕ ಎಂದು ಕರೆಯುತ್ತಾರೆ? ಇಮ್ಮಡಿ ಪುಲಕೇಶಿ, ಜಯಸಿಂಹ, ಒಂದನೇ ಪುಲಕೇಶಿ, ರಣರಾಗ. ನೋಡ್ರಿ, ಇದಕ್ಕೆ ಸರಿಯಾದ ಉತ್ತರ ಒಂದನೇ ಪುಲಕೇಶಿ. ನೋಡ್ರಿ, ಒಂದನೇ ಪುಲಕೇಶಿಯನ್ನು ಚಾಲುಕ್ಯರ ನಿಜವಾದ ಸ್ಥಾಪಕ ಅಂತ ಕರೀತಾರೆ. ಇದೇ ಕ್ವಶನ್ ಎಸ್ ಎಸ್ ಸಿ ಪರೀಕ್ಷೆಯಲ್ಲಿ ಆಗಿದ್ದ, ಎಸ್ ಎಸ್ ಸಿ ಪರೀಕ್ಷೆಯಲ್ಲಿ ಇದೇ ಕ್ವಶನ್ ಕೇಳಿದಾನೆ. ಚಾಲುಕ್ಯರ ನಿಜವಾದ ಸ್ಥಾಪಕ ಒಂದನೇ ಪುಲಕೇಶಿ ನೆನಪಿರಲಿ, ಎಸ್ ಎಸ್ ಸಿ ಪರೀಕ್ಷೆಯಲ್ಲಿ ಕ್ವಶನ್ ಆಗಿದೆ. ನಂತರ ನೋಡ್ರಿ, ಬಾದಾಮಿ ಚಾಲುಕ್ಯರ ಸಾಮಂತರಾಗಿದ್ದು ಈ ಕೆಳಗಿನ ಯಾವರಲ್ಲಿ? ನೋಡಿ, ಬಾದಾಮಿ ಚಾಲುಕ್ಯರು ಯಾರಿಗೆ ಸಾಮಂತರಾಗಿರುವಂಥ ಕ್ವಶನ್ ಕೇಳ್ತಿದ್ದಾನೆ. ಗಂಗರು, ಹೊಯ್ಸಳರು, ಕದಂಬರು, ಚಾಲುಕ್ಯರು. ನೋಡ್ರಿ, ಬಾದಾಮಿ ಚಾಲುಕ್ಯರು ಪ್ರಮುಖವಾಗಿ ಸಾಮಂತರಾಗಿದ್ದು ಕದಂಬರಿಗೆ. ನೋಡ್ರಿ, ಇದೇ ಆ question last time P S I ಪರೀಕ್ಷೆಯಲ್ಲಿ ಕ್ವಶನ್ ಕೇಳಿದ್ದಾನೆ. ಪಿ ಎಸ್ ಐ ಪರೀಕ್ಷೆಯಲ್ಲಿ ಕ್ವಶನ್ ಆಗಿದೆ. ಬಾದಾಮಿ ಚಾಲುಕ್ಯರು ಸಾಮಂತರಾಗಿದ್ದು ಈ ಕೆಳಗಿನವರಲ್ಲಿ ಯಾರಿಗೆ ಅಂತ ಕ್ವಶನ್ ಕೇಳಿದ್ದಾನೆ ಪಿ ಎಸ್ ಐಯಲ್ಲಿ, ಅದು ಕದಂಬರಿಗೆ ನೆನಪಿರಲಿ. ನೋಡ್ರಿ, ಬಾದಾಮಿ ಚಾಲುಕ್ಯರು ಸಾಮಂತರಾಗಿರುವುದು ಕದಂಬರಿಗೆ. ಇದೇ ಪ್ರಶ್ನೆ ಪಿ ಎಸ್ ಐ ಪರೀಕ್ಷೆಯಲ್ಲಿ ಕೇಳಿದ್ದಾನೆ. ಮುಂದೆ ಬರುವಂಥ ಪರೀಕ್ಷೆಯಲ್ಲೂ ಕೂಡ ಕೇಳುವ ಚಾನ್ಸ್ ಇದೆ, ನೆನಪಿರಲಿ. ನಂತರ ನೋಡ್ರಿ, ಬಾದಾಮಿ ಚಾಲುಕ್ಯರ ಪ್ರಸಿದ್ಧ ದೊರೆ ಹೆಸರೇನು? ಇದಂತೂ ಎಲ್ಲರಿಗೂ ಗೊತ್ತಿರುತ್ತೆ. ಬಾದಾಮಿ ಚಾಲುಕ್ಯರ ಪ್ರಸಿದ್ಧ ದೊರೆ ಹೆಸರು ಒಂದನೇ ಪುಲಕೇಶಿ, ಇಮ್ಮಡಿ ಪುಲಕೇಶಿ, ಜಯಸಿಂಹ, ರಣರಾಗ. ನೋಡ್ರಿ, ಬಾದಾಮಿ ಚಾಲುಕ್ಯರ ಪ್ರಸಿದ್ಧ ದೊರೆ ಅಂತ ಕ್ವಶನ್ ಕೇಳಿದರೆ ಇದಕ್ಕೆ ಸರಿಯಾದ ಉತ್ತರ ನೋಡ್ರಿ ಇಮ್ಮಡಿ ಪುಲಕೇಶಿ. ನೋಡ್ರಿ, ಇಮ್ಮಡಿ ಪುಲಕೇಶಿ ಇವನು ಬಾದಾಮಿ ಚಾಲುಕ್ಯರ ಒಬ್ಬ ಪ್ರಸಿದ್ಧ ದೊರೆ ಅಂತ ಹೇಳ್ಬೋದು. ಆದ್ದರಿಂದ ಇದೇ ಕ್ವಶನ್ ಭಾಳ ಸಲ ಎಕ್ಸಾಮಲ್ಲಿ ಕ್ವಶನ್ ಕೇಳಿದ್ದಾನೆ. ಬಾದಾಮಿ ಚಾಲುಕ್ಯರ ಪ್ರಸಿದ್ಧ ದೊರೆ ಇಮ್ಮಡಿ ಪುಲಕೇಶಿ, ನೆನಪಿರಲಿ ನೆನಪಿರಲಿ. ನಂತರ ನೋಡ್ರಿ, ಬಾದಾಮಿ ಚಾಲುಕ್ಯರ ಮೊದಲ ಐತಿಹಾಸಿಕ ಅಂತ ಮಾಡ್ಕೋರಿ, ಐತಿಹಾಸಿಕ ಆಗಿದೆ ಅದು, ಐತಿಹಾಸಿಕ ದೊರೆ. ನೋಡ್ರಿ, ಬಾದಾಮಿ ಚಾಲುಕ್ಯರ ಮೊದಲ ಐತಿಹಾಸಿಕ ದೊರೆ ಅಂತ ಕ್ವಶನ್ ಕೇಳಿದ್ದಾನೆ ಒಂದ್ಸಲ ಗ್ರೂಪ್ ಸಿ ಎಕ್ಸಾಮಲ್ಲಿ. ಒಂದನೇ ಪುಲಕೇಶಿ, ಇಮ್ಮಡಿ ಪುಲಕೇಶಿ, ಜಯಸಿಂಹ, ರಣರಾಗ. ನೋಡ್ರಿ, ಇದಕ್ಕೆ ಸರಿಯಾದ ಉತ್ತರ ನೋಡ್ರಿ, ಇದಕ್ಕೆ ಸರಿಯಾದ ಉತ್ತರ ಅಂದರೆ ಒಂದನೇ ಪುಲಕೇಶಿ. ನೋಡ್ರಿ, ಒಂದನೇ ಪುಲಕೇಶಿ ಇದಾನಲ್ಲ ಇವನು ಬಾದಾಮಿ ಚಾಲುಕ್ಯರ ಮೊದಲ ಐತಿಹಾಸಿಕ ದೊರೆ, ನೆನಪಿರಲಿ. ಇದನ್ನು ಐತಿಹಾಸಿಕ ಅಂತ ಮಾಡ್ಕೊರಿ, ಐತಿಹಾಸಿಕ ದೊರೆ ಒಂದನೇ ಪುಲಕೇಶಿ ನೆನಪಿರಲಿ. ಎಕ್ಸಾಮಲ್ಲಿ ಕ್ವಶನ್ ಕೇಳಿದಾನೆ ಗ್ರೂಪ್ ಸಿ ಎಕ್ಸಾಮಲ್ಲಿ, ಬಾದಾಮಿ ಚಾಲುಕ್ಯರ ಮೊದಲ ಐತಿಹಾಸಿಕ ದೊರೆ ಅಂದರೆ ಒಂದನೇ ಪುಲಕೇಶಿ. ಗ್ರೂಪ್ ಸಿ ಪರೀಕ್ಷೆಯಲ್ಲಿ ಕ್ವಶನ್ ಆಗಿದೆ, ನೆನಪಿರಲಿ, ನೋಟ್ ಮಾಡ್ಕೊರಿ. ನಂತರ ನೋಡ್ರಿ, ಬಾದಾಮಿ ಸುತ್ತ ಕೋಟೆಯನ್ನು ನಿರ್ಮಿಸಿದವರು. ನೋಡ್ರಿ, ಇದನ್ನು ಕೂಡ ಎಸ್ ಎಸ್ ಸಿ ಪರೀಕ್ಷೆಯಲ್ಲಿ ಕ್ವಶನ್ ಆಗಿದೆ. ಒಂದ್ಸಲ ಎಸ್ ಎಸ್ ಸಿ ಪರೀಕ್ಷೆಯಲ್ಲಿ ನಾನು ಕ್ವಶನ್ ಒಂದು ಸಲ ಎಸ್ ಎಸ್ ಸಿ ಪರೀಕ್ಷೆಯಲ್ಲಿ ಕ್ವಶನ್ ಕೇಳಿದ್ದಾನೆ. ಬಾದಾಮಿ ಸುತ್ತ ಕೋಟೆಯನ್ನು ನಿರ್ಮಿಸಿ ಅಂದರೆ ಬಾದಾಮಿ ಸುತ್ತ ಯಾರು ದಾಳಿ ಮಾಡಬಾರ್ದಂತ ಒಂದು ಭದ್ರವಾದ ಕೋಟೆಯನ್ನು ಕಟ್ಟಿಸ್ತಾನೆ. ಆದವರು ಯಾರಂತ ಒಂದ್ಸಲ ಎಸ್ ಎಸ್ ಸಿ ಪರೀಕ್ಷೆಯಲ್ಲಿ ಕ್ವಶನ್ ಕೇಳಿದ್ದಾನೆ. ಒಂದನೇ ಪುಲಕೇಶಿ, ಕೀರ್ತಿವರ್ಮ, ಜಯಸಿಂಹ, ರಣರಾಗ. ನೋಡ್ರಿ, ಇದಕ್ಕೆ ಸರಿಯಾದ ಉತ್ತರ ಒಂದನೇ ಪುಲಕೇಶಿ. ನೋಡ್ರಿ, ಒಂದನೇ ಪುಲಕೇಶಿ ಬಾದಾಮಿ ಸುತ್ತ ಒಂದು ಭದ್ರವಾದ ಕೋಟೆಯನ್ನು ನಿರ್ಮಿಸಿ ತನ್ನ ಅವಧಿಯಲ್ಲಿ, ಇದು ಕೂಡ ಕ್ವಶನ್ ಆಗಿದೆ, ಬಾದಾಮಿ ಸುತ್ತ ಭದ್ರವಾದ ಕೋಟೆಯನ್ನು ನಿರ್ಮಿಸಿದ ಬಾದಾಮಿ ಚಾಲುಕ್ಯರ ಪ್ರಸಿದ್ಧ ದೊರೆ ಅಂತ ಕ್ವಶನ್ ಕೇಳಿದ್ದಾನೆ. ಒಂದನೇ ಪುಲಕೇಶಿ ನೆನಪಿರಲಿ, ಕನ್ಫ್ಯೂಸ್ ಮಾಡ್ಕೋಬೇಡ್ರಿ. ಒಂದನೇ ಪುಲಕೇಶಿ ಬಾದಾಮಿ ಸುತ್ತ ಕೋಟೆಯನ್ನು ನಿರ್ಮಿಸಿದ ದೊರೆ. ನಂತರ ನೋಡ್ರಿ, ಬಾದಾಮಿಲಿರುವ ಮೂರನೇ ಗುಹಾಲಯ ಕಟ್ಟಿಸಿದವರೆಂದರೆ. ನೋಡ್ರಿ, ಬಾದಾಮಿಲಿರುವ ಮೂರನೇ ಗುಹಾಲಯವನ್ನು ಕಟ್ಟಿಸಿದ ದೊರೆ ಅಂತ ಕ್ವಶನ್ ಕೇಳಿದ್ದಾನೆ. ಎರಡನೇ ಕೀರ್ತಿವರ್ಮ, ಕೀರ್ತಿವರ್ಮ, ಒಂದನೇ ವಿಕ್ರಮಾದಿತ್ಯ, ಮಂಗಳೇಶ. ನೋಡ್ರಿ, ಬಾದಾಮಿಲಿರುವ ಮೂರನೇ ಗುಹಾಲಯವನ್ನು ಕಟ್ಟಿಸಿದವರು ಮಂಗಳೇಶ. ನೋಡ್ರಿ, ಮಂಗಳೇಶನು ಬಾದಾಮಿಲಿರುವ ಮೂರನೇ ಗುಹಾಲಯವನ್ನು ಕಟ್ಟಿಸ್ತಾನೆ. ಇದೇ ಕ್ವಶನ್ ಭಾಳ ಸಲ ಎಕ್ಸಾಮ್ ಕ್ವಶನ್ ಕೇಳಿದ್ದಾನೆ, ಕನ್ಫ್ಯೂಸ್ ಮಾಡೋಕ್ಕೆ ಕೀರ್ತಿವರ್ಮ, ಒಂದನೇ ವಿಕ್ರಮಾದಿತ್ಯ, ಎರಡನೇ ಕೀರ್ತಿವರ್ಮ ಅಂತ ಆಪ್ಷನ್ ಕೊಡ್ತಾನೆ. ಮೂರನೇ ಗುಹಾಲಯವನ್ನು ಕಟ್ಟಿಸಿದ ದೊರೆ ಮಂಗಳೇಶ, ನೆನಪಿರಲಿ. ಮಂಗಳೇಶನ ಒಂದು ಶಾಸನ ಇದೆ, ಅದು ಎಕ್ಸಾಮಲ್ಲಿ ಭಾಳ ಸಲ ಕ್ವಶನ್ ಕೇಳಿದ್ದಾನೆ. ಮಹಾಕೂಟ ಸ್ತಂಭ ಶಾಸನ. ನೋಡ್ರಿ, ಮಹಾಕೂಟ ಮಹಾಕೂಟ ಶಾಸನ ಯಾರಿಗೆ ಸಂಬಂಧಿಸಿದ ಕ್ವಶನ್ ಕೇಳ್ತಾನೆ, ಅದು ಮಂಗಳೇಶನಿಗೆ ನೆನಪಿರಲಿ. ಮಹಾಕೂಟ ಸ್ತಂಭ ಶಾಸನ ಸಂಬಂಧಿಸಿರುವುದು ಮಂಗಳೇಶನಿಗೆ. ಅವನು ಬಾದಾಮಿಲಿರುವ ಮೂರನೇ ಗುಹಾಲಯವನ್ನು ಕಟ್ಟಿಸ್ತಾನೆ. ಇದೇ ಕ್ವಶನ್ ಗ್ರೂಪ್ ಸಿ ಎಕ್ಸಾಮಲ್ಲಿ ಕೇಳಿದಾನೆ, ನೆನಪಿರಲಿ. ನಂತರ ನೋಡ್ರಿ, ಯಾವ ಯುದ್ಧವು ಇಮ್ಮಡಿ ಪುಲಕೇಶಿ ಕೀರ್ತಿಯನ್ನು ಹೆಚ್ಚಿಸಿತು? ನೋಡ್ರಿ, ಯಾವ ಯುದ್ಧ ಮಾಡಿದ ಮೇಲೆ ಇಮ್ಮಡಿ ಪುಲಕೇಶಿ ಕೀರ್ತಿ ಹೆಚ್ಚಿಸಿದಂಥ ಕ್ವಶನ್ ಕೇಳ್ತಾನೆ. ತಕ್ಕೊಳಂ ಕದನ, ನರ್ಮದಾ ಕದನ, ವೆಲ್ಲೂರು ಕದನ, ಕಳಿಂಗ ಕದನ. ನೋಡ್ರಿ, ಇಮ್ಮಡಿ ಪುಲಕೇಶಿಯನ್ನು ಇಮ್ಮಡಿ ಪುಲಕೇಶಿಯ ಕೀರ್ತಿಯನ್ನು ಹೆಚ್ಚಿಸಿದ ಯುದ್ಧ ಅಂತ ಭಾಳ ಸಲ ಎಕ್ಸಾಮಲ್ಲಿ ಕ್ವಶನ್ ಕೇಳಿದ್ದಾನೆ. ಇದಕ್ಕೆ ಸರಿಯಾದ ಉತ್ತರ ನರ್ಮದಾ ಕದನ. ನೋಡ್ರಿ, ನರ್ಮದಾ ಕದನ ಮಾಡಿದ ಮೇಲೆ ಇಮ್ಮಡಿ ಪುಲಕೇಶಿ ಕೀರ್ತಿ ಭಾಳ ಆಗುತ್ತೆ, ಆದ್ದರಿಂದ ಇದು ಕ್ವಶನ್ ಕೇಳಿದ್ದಾನೆ. ನರ್ಮದಾ ಕದನ ಕ್ರಿಸ್ತಶಕ ಆರುನೂರ ಮೂವತ್ತ್ನಾಲ್ಕರಲ್ಲಿ. ನೋಡ್ರಿ, ಕ್ರಿಸ್ತಶಕ ಆರುನೂರ ಮೂವತ್ತ್ನಾಲ್ಕರಲ್ಲಿ ವರ್ಧನ ಸಾಮ್ರಾಜ್ಯದ ಪ್ರಸಿದ್ಧ ದೊರೆಯಾದ ಹರ್ಷವರ್ಧನ, ನೆನಪಿರಲಿ. ನೋಡ್ರಿ, ಹರ್ಷವರ್ಧನ ಹರ್ಷವರ್ಧನ ಜೊತೆ ನರ್ಮದಾ ಕದನ ಮಾಡಿ ಅದರಲ್ಲಿ ಹರ್ಷವರ್ಧನ ಸೋಲಿಸಿ ಇಮ್ಮಡಿ ಪುಲಕೇಶಿ ಹರ್ಷವರ್ಧನ ಸೋಲಿಸಿ ಇಮ್ಮಡಿ ಪುಲಕೇಶಿ ಒಂದು ಬಿರುದು ಪಡಿತಾನೆ. ಆ ಕ್ವಶನ್ ಆ ಕ್ವಶನ್ ಭಾಳ ಸಲ ಎಕ್ಸಾಮಲ್ಲಿ ಕ್ವಶನ್ ಕೇಳಿದ್ದಾನೆ. ಇಮ್ಮಡಿ ಪುಲಕೇಶಿ ನರ್ಮದಾ ಕದನ ಆದ ನಂತರ ಪಡೆದ ಬಿರುದು ಯಾರು ಅಂತ ಕ್ವಶನ್ ಕೇಳಿದರೆ ಅದು ಪರಮೇಶ್ವರ. ನೋಡ್ರಿ, ಇದೇ ಕ್ವಶನ್ ಆಗಿದೆ ಭಾಳ ಸಲ ಎಕ್ಸಾಮಲ್ಲಿ. ಪರಮೇಶ್ವರ. ನೋಡ್ರಿ, ಪರಮೇಶ್ವರ ಬಿರುದು ಇಮ್ಮಡಿ ಪುಲಕೇಶಿಗೆ ಪರಮೇಶ್ವರ ಎಂಬ ಬಿರುದು ಯಾವ ಕದನ ನಂತರ ಬಂತಂತ ಕ್ವಶನ್ ಕೇಳಿದರೆ ಅದು ನರ್ಮದಾ ಕದನ ಹರ್ಷವರ್ಧನ ಜೊತೆ, ನೆನಪಿರಲಿ. ನರ್ಮದಾ ಕದನ ಹರ್ಷವರ್ಧನ ಜೊತೆ ಮಾಡ್ತಾನೆ, ಆದ ನಂತರ ಅವ್ರಿಗೊಂದು ಬಿರುದು ಬರುತ್ತೆ, ಅದೇ ಪರಮೇಶ್ವರ, ನೆನಪಿರಲಿ. ನಂತರ ನೋಡ್ರಿ, ನರ್ಮದಾ ಯುದ್ಧ ಯಾರ ಮಧ್ಯೆ ನಡೆಯಿತು? ಇದೇ ಕ್ವಶನ್ ಹೇಳಿದ್ದೀನಿ. ನರ್ಮದಾ ಯುದ್ಧ ಯಾರ ಮಧ್ಯೆ ನಡೆಯಿತು? ಒಂದನೇ ನರಸಿಂಹವರ್ಮ, ಒಂದನೇ ಪುಲಕೇಶಿ, ಇಮ್ಮಡಿ ಪುಲಕೇಶಿ, ಮಹೇಂದ್ರವರ್ಮ, ಹರ್ಷವರ್ಧನ, ಇಮ್ಮಡಿ ಪುಲಕೇಶಿ, ಇಮ್ಮಡಿ ಪುಲಕೇಶಿ, ನರಸಿಂಹವರ್ಮ. ನೋಡ್ರಿ, ಇದಕ್ಕೆ ಸರಿಯಾದ ಉತ್ತರ ಹರ್ಷವರ್ಧನ ಮತ್ತು ಇಮ್ಮಡಿ ಪುಲಕೇಶಿ. ನೋಡ್ರಿ, ಹರ್ಷವರ್ಧನ ಮತ್ತು ಇಮ್ಮಡಿ ಪುಲಕೇಶಿ ನಡುವೆ ನರ್ಮದಾ ಯುದ್ಧ ಆಗುತ್ತೆ. ಇದೇ ಕ್ವಶನ್ ಭಾಳ ಸಲ ಎಕ್ಸಾಮಲ್ಲಿ ಕ್ವಶನ್ ಕೇಳಿದ್ದಾನೆ. ನರ್ಮದಾ ಯುದ್ಧ ನಡೆದಿದ್ದರು ಹರ್ಷವರ್ಧನ ಮತ್ತು ಇಮ್ಮಡಿ ಪುಲಕೇಶಿ ನಡುವೆ, ನೆನಪಿರಲಿ. ನಂತರ ನೋಡ್ರಿ, ಇಮ್ಮಡಿ ಪುಲಕೇಶಿಯು ಸಿಂಹಾಸನವನ್ನು ಅಲಂಕರಿಸಿದ ವರ್ಷ. ಇದೇ ಕ್ವಶನ್ ಭಾಳ ಸಲ ಕ್ವಶನ್ ಕೇಳಿದ್ದಾನೆ. ಎಸ್ ಎಸ್ ಸಿ ಪರೀಕ್ಷೆಯಲ್ಲಿ ಕ್ವಶನ್ ಆಗಿದೆ ಒಂದ್ಸಲ. ಇಮ್ಮಡಿ ಪುಲಕೇಶಿಯು ಸಿಂಹಾಸನವನ್ನು ಅಲಂಕರಿಸಿದ ವರ್ಷ ಕ್ರಿಸ್ತಶಕ ಆರುನೂರು, ಆರುನೂರ ಒಂಬತ್ತು, ಆರುನೂರ ಹದಿನಾಲ್ಕು, ಆರುನೂರ ಮೂವತ್ತ್ನಾಲ್ಕು. ನೋಡ್ರಿ, ಇದಕ್ಕೆ ಸರಿಯಾದ ಉತ್ತರ ಅಂದರೆ ಆರುನೂರ ಮೂವತ್ತ್ನಾಲ್ಕು. ನೋಡ್ರಿ, ಆರುನೂರ ಮೂವತ್ತ್ನಾಲ್ಕರಲ್ಲಿ ಇಮ್ಮಡಿ ಪುಲಕೇಶಿಯು ಸಿಂಹಾಸನವನ್ನು ಅಲಂಕರಿಸುತ್ತಾನೆ. ಇದೇ question last time S S C ಪರೀಕ್ಷೆಯಲ್ಲಿ ಕ್ವಶನ್ ಆಗಿದೆ. S S C question paper ತೆಗೆದು ನೋಡ್ರಿ, ಅದರಲ್ಲಿ ಕ್ವಶನ್ ಕೇಳಿದ್ದಾನೆ. ಇಮ್ಮಡಿ ಪುಲಕೇಶಿಯು ಸಿಂಹಾಸನವನ್ನು ಅಲಂಕರಿಸಿದ ವರ್ಷ ಆರುನೂರ ಮೂವತ್ತ್ನಾಲ್ಕು, ನೆನಪಿರಲಿ, ಎಸ್ ಎಸ್ ಸಿ ಪರೀಕ್ಷೆಯಲ್ಲಿ ಕ್ವಶನ್ ಆಗಿದೆ. ನಂತರ ನೋಡ್ರಿ, ಇಮ್ಮಡಿ ಪುಲಕೇಶಿಯನ್ನು ಸೋಲಿಸಿದ ಪಲ್ಲವರ ದೊರೆ. ಇದಂತೂ ಭಾಳ ಸಲ ಎಕ್ಸಾಮಲ್ಲಿ ಕ್ವಶನ್ ಆಗಿದೆ. ಯಾವುದೇ ಎಕ್ಸಾಮ್ ನೋಡ್ರಿ ನೀವು, ಕೆ ಎಸ್ ಪರೀಕ್ಷೆಯಲ್ಲಿ ಹತ್ತು ಸಲ ಕ್ವಶನ್ ಕೇಳಿದ್ದಾನೆ. ಇದೇನೇ ಭಾಳ ಸಲ ಕ್ವಶನ್ ಕೇಳ್ತಾನೆ. ಪಿ ಎಸ್ ಐ ಪರೀಕ್ಷೆಯಲ್ಲಿ ಕ್ವಶನ್ ಆಗಿದೆ. Group C, F D A, P C ಎಲ್ಲ ಪರೀಕ್ಷೆಯಲ್ಲಿ ಕ್ವಶನ್ ಕೇಳಿದ್ದಾನೆ. ಇಮ್ಮಡಿ ಪುಲಕೇಶಿಯನ್ನು ಸೋಲಿಸಿದ ಪಲ್ಲವರ ದೊರೆ. ನೋಡ್ರಿ, ಇಮ್ಮಡಿ ಪುಲಕೇಶಿಯನ್ನು ಸೋಲಿಸಿದ ಪಲ್ಲವರ ದೊರೆ ಒಂದನೇ ಮಹೇಂದ್ರವರ್ಮ, ಎರಡನೇ ಮಹೇಂದ್ರವರ್ಮ, ಒಂದನೇ ನರಸಿಂಹವರ್ಮ, ಯಾವುದೂ ಅಲ್ಲ. ನೋಡ್ರಿ, ಇಮ್ಮಡಿ ಪುಲಕೇಶಿಯನ್ನು ಸೋಲಿಸಿದ ಪಲ್ಲವರ ದೊರೆ. ನೋಡ್ರಿ, ಇದರಲ್ಲಿ ಇಮ್ಮಡಿ ಪುಲಕೇಶಿಯನ್ನು ಸೋಲಿಸಿ ಅವನು ಬಾದಾಮಿಯನ್ನು ವಶಪಡಿಸಿಕೊಳ್ಳುತ್ತಾನೆ. ಆದ್ದರಿಂದ ಅವನಿಗೆ ಒಂದು ಬಿರುದಿರುತ್ತೆ, ವಾತಾಪಿಕೊಂಡ. ಆ ದೊರೆ ಯಾರಂತ ಕ್ವಶನ್ ಕೇಳ್ತಾ ಬರ್ತಾನೆ. ನೋಡ್ರಿ, ಇದಕ್ಕೆ ಸರಿಯಾದ ಉತ್ತರ ಒಂದನೇ ನರಸಿಂಹವರ್ಮ. ನೋಡ್ರಿ, ಒಂದನೇ ನರಸಿಂಹವರ್ಮ ಇಮ್ಮಡಿ ಪುಲಕೇಶಿಯನ್ನು ಸೋಲಿಸಿ ಬಾದಾಮಿಯನ್ನು ವಶಪಡಿಸಿಕೊಂಡಿರ್ತಾನೆ, ನೆನಪಿರಲಿ. ನೋಡ್ರಿ, ಇಮ್ಮಡಿ ಪುಲಕೇಶಿಯನ್ನು ಸೋಲಿಸಿ ಪಲ್ಲವರ ದೊರೆಯಾದ ಒಂದನೇ ನರಸಿಂಹವರ್ಮ ಬಾದಾಮಿಯನ್ನು ವಶಪಡಿಸಿಕೊಂಡಿರ್ತಾನೆ. ಆದ್ದರಿಂದ ಒಂದನೇ ನರಸಿಂಹವರ್ಮಗೆ ಒಂದು ಬಿರುದಿರುತ್ತೆ, ವಾತಾಪಿಗೊಂಡ. ನೋಡ್ರಿ, ಇದೇ ಕ್ವಶನ್ ಭಾಳ ಎಕ್ಸಾಮಲ್ಲಿ ಕೇಳಿದಾನೆ. ವಾತಾಪಿಕೊಂಡ ಅಂತ ಬಿರುದನ್ನು ಹೊಂದಿರುವ ಪಲ್ಲವರ ದೊರೆ ಅಂತ ಕ್ವಶನ್ ಕೇಳಿದರೆ ಇಮ್ಮಡಿ ಪುಲಕೇಶಿಯನ್ನು ಸೋಲಿಸಿ ಒಂದೇ ನರಸಿಂಹವರ್ಮ ವಾತಾಪಿಕೊಂಡ ಬಿರುದನ್ನು ಹೊಂದಿರ್ತಾನೆ. ಇದೇ ಕ್ವಶನ್ ಭಾಳ ಎಕ್ಸಾಮಲ್ಲಿ ಕ್ವಶನ್ ಕೇಳಿದಾನೆ, ನೆನಪಿರಲಿ ನೆನಪಿರಲಿ. ಇಮ್ಮಡಿ ಪುಲಕೇಶಿಯನ್ನು ಸೋಲಿಸಿದ ಪಲ್ಲವರ ದೊರೆ ಒಂದನೇ ನರಸಿಂಹವರ್ಮ, ನೆನಪಿರಲಿ. ಇಲ್ಲಿ ಇನ್ನೊಂದು ಕ್ವಶನ್ ಕೇಳ್ತಾ ಬರ್ತಾನೆ. ಇಮ್ಮಡಿ ಪುಲಕೇಶಿಯ ಕಾಲವನ್ನು ಏನೆಂದು ಕರೆಯುತ್ತಾರೆ ಅಂತ ಒಂದ್ಸಲ ಎಸ್ ಎಸ್ ಸಿ ಪರೀಕ್ಷೆಯಲ್ಲಿ ಕ್ವಶನ್ ಕೇಳಿದಾನೆ. ಇಮ್ಮಡಿ ಪುಲಕೇಶಿಯ ಕಾಲವನ್ನು ಅಥವಾ ಅವನ ಅವಧಿಯನ್ನು ಏನೆಂದು ಕರೀತಾರೆ ಅಂತ ಕ್ವಶನ್ ಕೇಳಿದಾನೆ. ಕತ್ತಲೆ ಯುಗ. ನೋಡ್ರಿ, ಕತ್ತಲೆ ಯುಗ ಒಂದ್ಸಲ ಕ್ವಶನ್ ಕೇಳಿದಾನೆ. ಈ ಕೆಳಗಿನ ಯಾವ ಬಾದಾಮಿ ಚಾಲುಕ್ಯರ ದೊರೆಯ ಕಾಲವನ್ನು ಕತ್ತಲೆ ಯುಗ ಅಂತ ಕರೀತಾರೆ ಅಂತ ಕ್ವಶನ್ ಕೇಳಿದಾನೆ. ಅದು ಇಮ್ಮಡಿ ಪುಲಕೇಶಿ. ಯಾಕಂದರೆ ಒಂದನೇ ನರಸಿಂಹವರ್ಮ ಬಾದಾಮಿ ಮೇಲೆ ದಾಳಿ ಮಾಡಿ ಇಮ್ಮಡಿ ಪುಲಕೇಶಿನ ಸೋಲಿಸಿ ಬಾದಾಮಿಯನ್ನು ವಶಪಡಿಸಿಕೊಂಡಿರ್ತಾನೆ. ಆದ್ದರಿಂದ ಬಾದಾ ಇಮ್ಮಡಿ ಪುಲಕೇಶಿಯ ಕಾಲವನ್ನು ಕತ್ತಲೆ ಯುಗ ಅಂತ ಕರೀತಾನೆ, ನೆನಪಿರಲಿ. ನಂತರ ನೋಡ್ರಿ, ಯಾವ ಚಾಲುಕ್ಯ ದೊರೆಯು ಪಲ್ಲವರಿಂದ ಮತ್ತೆ ಚಾಲುಕ್ಯ ರಾಜ್ಯವನ್ನು ಗೆದ್ದುಕೊಂಡರು? ಇದಂತೂ ಭಾಳ ಸಲ ಎಕ್ಸಾಮ್ ಕ್ವಶನ್ ಕೇಳಿದಾನೆ. ಯಾವ ಚಾಲುಕ್ಯ ದೊರೆಯು ಪಲ್ಲವರಿಂದ ಮತ್ತೆ ನೋಡ್ರಿ, ಯಾಕಂದರೆ ಇಮ್ಮಡಿ ಪುಲಕೇಶಿಯನ್ನು ಸೋಲಿಸಿ ಒಂದನೇ ನರಸಿಂಹವರ್ಮ ಬಾದಾಮಿಯನ್ನು ವಶಪಡಿಸಿಕೊಂಡಿರ್ತಾನೆ. ಆದ್ದರಿಂದ ಅದೇ ಚಾಲುಕ್ಯ ದೊರೆ ಪಲ್ಲವರಿಂದ ಅಂದರೆ ಒಂದನೇ ನರಸಿಂಹವರ್ಮನಿಗೆ ಸೋಲಿಸಿ ಮತ್ತೆ ಚಾಲುಕ್ಯ ರಾಜ್ಯವನ್ನು ಗೆದ್ದುಕೊಳ್ತಾನೆ. ಆ ದೊರೆ ಅಂತ ಕ್ವಶನ್ ಕೇಳಿದಾನೆ ಭಾಳ ಸಲ. ಒಂದನೇ ಪುಲಕೇಶಿ, ಇಮ್ಮಡಿ ಪುಲಕೇಶಿ, ಜಯಸಿಂಹ, ಒಂದನೇ ವಿಕ್ರಮಾದಿತ್ಯ. ಇದನ್ನಂತೂ ಭಾಳ ಸಲ ಕ್ವಶನ್ ಕೇಳಿದಾನೆ ಕನ್ಫ್ಯೂಸ್ ಮಾಡೋಕ್ಕೆ. ಒಂದನೇ ಪುಲಕೇಶಿ, ಇಮ್ಮಡಿ ಪುಲಕೇಶಿ, ಜಯಸಿಂಹ, ಒಂದನೇ ವಿಕ್ರಮಾದಿತ್ಯ. ನೋಡ್ರಿ, ಇದಕ್ಕೆ ಸರಿಯಾದ ಉತ್ತರ ಒಂದನೇ ವಿಕ್ರಮಾದಿತ್ಯ. ಇದನ್ನಂತೂ ಭಾಳ ಸಲ ಕ್ವಶನ್ ಕೇಳಿದಾನೆ. ಒಂದನೇ ವಿಕ್ರಮಾದಿತ್ಯ ಬಾದಾಮಿ ಚಾಲುಕ್ಯರ ಪಲ್ಲವರಿಂದ ಮತ್ತೆ ಬಾದಾಮಿಯನ್ನು ಮರಳಿ ಪಡೆಯುತ್ತಾನೆ. ನೋಡ್ರಿ, ಇದೇ ಕ್ವಶನ್ ಆಗಿದೆ ಭಾಳ ಸಲ. ಬಾದಾಮಿಯನ್ನು ಪಲ್ಲವರಿಂದ ಮತ್ತೆ ಮರಳಿ ಪಡೆದ ಚಾಲುಕ್ಯ ದೊರೆ ಅಂತ ಕ್ವಶನ್ ಕೇಳಿದರೆ ಅದು ಒಂದನೇ ವಿಕ್ರಮಾದಿತ್ಯ. ಇವನು ಬಾದಾಮಿ ಮೇಲೆ ದಾಳಿ ಮಾಡಿ ಒಂದನೇ ನರಸಿಂಹವರ್ಮನನ್ನು ಸೋಲಿಸಿ ಬಾದಾಮಿಯನ್ನು ಮತ್ತೆ ಮರಳಿ ಪಡಿತಾನೆ. ಇದೇ ಕ್ವಶನ್ ಭಾಳ ಸಲ ಎಕ್ಸಾಮ್ ಕ್ವಶನ್ ಕೇಳಿದಾನೆ. ಒಂದನೇ ವಿಕ್ರಮಾದಿತ್ಯ ನೆನಪಿರಲಿ. ನಂತರ ನೋಡ್ರಿ, ಈ ಕೆಳಗಿನವಲ್ಲಿ ಯಾವುದು ಇಮ್ಮಡಿ ಪುಲಕೇಶಿ ಬಿರುದು ಅಲ್ಲ? ಇದನ್ನು ಭಾಳ ಸಲ ಎಕ್ಸಾಮ್ ಕ್ವಶನ್ ಕೇಳಿದಾನೆ. ಈ ಕೆಳಗಿನವಲ್ಲಿ ಯಾವುದು ಇಮ್ಮಡಿ ಪುಲಕೇಶಿ ಬಿರುದು ಅಲ್ಲ? ಪರಮೇಶ್ವರ, ದಕ್ಷಿಣಪಥೇಶ್ವರ, ಸತ್ಯಾಶ್ರಯ, ಉತ್ತರಪಥೇಶ್ವರ. ನೋಡ್ರಿ, ಇದಕ್ಕೆ ಸರಿಯಾದ ಉತ್ತರ ಅಂದರೆ ಉತ್ತರಪಥೇಶ್ವರ. ನೋಡ್ರಿ, ಉತ್ತರಪಥೇಶ್ವರ ಇಮ್ಮಡಿ ಪುಲಕೇಶಿ ಬಿರುದಲ್ಲ, ಇದು ಉತ್ತರಪಥೇಶ್ವರ ಹರ್ಷವರ್ಧನ ಬಿರುದು. ನೋಡ್ರಿ, ಹರ್ಷವರ್ಧನ ಬಿರುದು ನೆನಪಿರಲಿ, ಹರ್ಷವರ್ಧನ ಬಿರುದು ಉತ್ತರಪಥೇಶ್ವರ. ಆದ್ದರಿಂದ ಇಲ್ಲಿ ನೋಡ್ರಿ, ಪರಮೇಶ್ವರ ಬಿರುದಿಲ್ಲ, ಇದು ಇಮ್ಮಡಿ ಪುಲಕೇಶಿ ಬಿರುದು. ದಕ್ಷಿಣಪಥೇಶ್ವರ ಇಮ್ಮಡಿ ಪುಲಕೇಶಿ ಬಿರುದು, ಸತ್ಯಾಶ್ರಯ ಕೂಡ ಇಮ್ಮಡಿ ಪುಲಕೇಶಿ ಬಿರುದು. ಈ ಮೂರು ಬಿರುದು ಇಮ್ಮಡಿ ಪುಲಕೇಶಿಗೆ ಸಂಬಂಧಿಸಿದೆ. ಉತ್ತರಪಥೇಶ್ವರ ಇದು ಹರ್ಷವರ್ಧನಿಗೆ ಸಂಬಂಧಿಸಿದೆ, ನೆನಪಿರಲಿ. ಇಷ್ಟೆಲ್ಲ ಪಾಯಿಂಟ್ಸ್ ನೋಟ್ ಮಾಡ್ಕೋರಿ. ನಂತರ ನೋಡ್ರಿ, ಬಾದಾಮಿ ಚಾಲುಕ್ಯರ ಪುನರ್ಸ್ಥಾಪಕ. ನೋಡ್ರಿ, ಇಲ್ಲಿ ಮೂರು ಪಾಯಿಂಟ್ ನೆನಪಿಟ್ಕೋರಿ. ಬಾದಾಮಿ ಚಾಲುಕ್ಯರ ಸ್ಥಾಪಕ ಅಂದರೆ ಜಯಸಿಂಹ ಮತ್ತು ರಣರಾಗ. ಬಾದಾಮಿ ಚಾಲುಕ್ಯರ ನಿಜವಾದ ಸ್ಥಾಪಕ ಅಂದರೆ ಒಂದನೇ ಪುಲಕೇಶಿ. ಬಾದಾಮಿ ಚಾಲುಕ್ಯರ ಪುನರ್ಸ್ಥಾಪಕ ಅಂತ ಕ್ವಶನ್ ಕೇಳ್ತಾನೆ, ಒಂದನೇ ಪುಲಕೇಶಿ, ಇಮ್ಮಡಿ ಪುಲಕೇಶಿ, ಒಂದನೇ ವಿಕ್ರಮಾದಿತ್ಯ, ಎರಡನೇ ವಿಕ್ರಮಾದಿತ್ಯ. ನೋಡ್ರಿ, ಇದಕ್ಕೆ ಸರಿಯಾದ ಉತ್ತರ ಒಂದನೇ ವಿಕ್ರಮಾದಿತ್ಯ. ನೋಡ್ರಿ, ಒಂದನೇ ವಿಕ್ರಮಾದಿತ್ಯ ಯಾಕಂದರೆ ಇವನು ಪಲ್ಲವರ ದೊರೆಯಾದ ಒಂದನೇ ನರಸಿಂಹವರ್ಮನನ್ನು ಸೋಲಿಸಿ ಬಾದಾಮಿಯನ್ನು ಮತ್ತೆ ಮರಳಿ ಪಡೆಯುತ್ತಾನೆ. ಆದ್ದರಿಂದ ಅವನಿಗೆ ಬಾದಾಮಿ ಚಾಲುಕ್ಯರ ಪುನರ್ಸ್ಥಾಪಕ ಅಂತ ಕರೀತಾರೆ. ನೆನಪಿರಲಿ, ಭಾಳ ಸಲ ಎಕ್ಸಾಮ್ ಕ್ವಶನ್ ಕೇಳಿದಾನೆ. ಬಾದಾಮಿ ಚಾಲುಕ್ಯರ ಪುನರ್ಸ್ಥಾಪಕ ಒಂದನೇ ವಿಕ್ರಮಾದಿತ್ಯ. ಬಾದಾಮಿ ಚಾಲುಕ್ಯರ ನಿಜವಾದ ಸ್ಥಾಪಕ ನೋಡ್ರಿ, ನಿಜವಾದ ಸ್ಥಾಪಕ ಅಂದರೆ ಒಂದನೇ ಪುಲಕೇಶಿ. ನೋಡ್ರಿ, ಬಾದಾಮಿ ಚಾಲುಕ್ಯರ ನಿಜವಾದ ಸ್ಥಾಪಕ ಒಂದನೇ ಪುಲಕೇಶಿ, ಬಾದಾಮಿ ಚಾಲುಕ್ಯರ ಪುನರ್ಸ್ಥಾಪಕ ಒಂದನೇ ವಿಕ್ರಮಾದಿತ್ಯ, ಬಾದಾಮಿ ಚಾಲುಕ್ಯರ ಸ್ಥಾಪಕರು ಜಯಸಿಂಹ ಮತ್ತು ರಣರಾಗ. ಇಷ್ಟೆಲ್ಲ ವಿಚಾರಗಳು ನೆನಪಿರಲಿ. ನಂತರ ನೋಡ್ರಿ, ರನ್ನ ತನ್ನ ಗದಾಯುದ್ಧದಲ್ಲಿ ದುರ್ಧರಮಲ್ಲ ಎಂದು ಯಾರನ್ನು ವರ್ಣಿಸುತ್ತಾನೆ? ಇದೇ ಕ್ವಶನ್ ಎಸ್ ಎಸ್ ಸಿ ಪರೀಕ್ಷೆಯಲ್ಲಿ ಕ್ವಶನ್ ಕೇಳಿದ್ದಾನೆ, ಆದ್ದರಿಂದ ಪ್ರಶ್ನೆ ತಂದಿದ್ದೀನಿ ನೋಡ್ರಿ. ರನ್ನ ತನ್ನ ಗದಾಯುದ್ಧದಲ್ಲಿ ದುರ್ಧರಮಲ್ಲ ಎಂದು ಯಾರನ್ನು ಕರೆಯುತ್ತಾರೆ ಅಂತ ಕ್ವಶನ್ ಕೇಳಿದ್ದಾನೆ ನೋಡ್ರಿ. ಆಪ್ಷನ್ ನೋಡ್ರಿ, ವಿನಯಾದಿತ್ಯ, ಇಮ್ಮಡಿ ಪುಲಕೇಶಿ, ಒಂದನೇ ವಿಕ್ರಮಾದಿತ್ಯ, ಎರಡನೇ ವಿಕ್ರಮಾದಿತ್ಯ. ನೋಡ್ರಿ, ರನ್ನ ತನ್ನ ಗದಾಯುದ್ಧದಲ್ಲಿ ದುರ್ಧರಮಲ್ಲ ಎಂದು ಯಾವ ದೊರೆಯನ್ನು ಕರೆಯುತ್ತಾರೆ ಅಂತ ಎಸ್ ಎಸ್ ಸಿ ಪರೀಕ್ಷೆಯಲ್ಲಿ ಕ್ವಶನ್ ಆಗಿದೆ. ಇದಕ್ಕೆ ಸರಿಯಾದ ಉತ್ತರ ನೋಡ್ರಿ ವಿನಯಾದಿತ್ಯ. ನೋಡ್ರಿ, ವಿನಯಾದಿತ್ಯ ರನ್ನ ತನ್ನ ಗದಾಯುದ್ಧದಲ್ಲಿ ದುರ್ಧರಮಲ್ಲ ಎಂದು ಕರೆಯುತ್ತಾನೆ. ಇದೇ ಕ್ವಶನ್ ಎಸ್ ಎಸ್ ಸಿ ಪರೀಕ್ಷೆಯಲ್ಲಿ ಆಗಿದೆ. ದುರ್ಧರಮಲ್ಲ ಅಂದರೆ ವಿನಯಾದಿತ್ಯ, ನೆನಪಿರಲಿ. ಇವನು ರನ್ನ ಅದನ್ನಲ್ಲ ತನ್ನ ಗದಾಯುದ್ಧದಲ್ಲಿ ದುರ್ಧರಮಲ್ಲ ಎಂದು ವರ್ಣಿಸುತ್ತಾನೆ. ಇದೇ question last time S S C ಪರೀಕ್ಷೆಯಲ್ಲಿ ಕ್ವಶನ್ ಆಗಿದೆ. ಎಸ್ ಎಸ್ ಸಿ ಪರೀಕ್ಷೆಯಲ್ಲಿ ಕ್ವಶನ್ ಕೇಳಿದ್ದಾನೆ, ರನ್ನ ತನ್ನ ಗದಾಯುದ್ಧದಲ್ಲಿ ದುರ್ಧರಮಲ್ಲ ಎಂದು ಯಾರನ್ನು ವರ್ಣಿಸುತ್ತಾನೆ ಅಂತ ಕ್ವಶನ್ ಕೇಳಿದ್ದಾನೆ ಎಸ್ ಎಸ್ ಸಿ ಪರೀಕ್ಷೆಯಲ್ಲಿ, ಅದು ವಿನಯಾದಿತ್ಯ, ನೆನಪಿರಲಿ. ವಿನಯಾದಿತ್ಯ ಕ್ವಶನ್ ಕೇಳಿದ್ದಾನೆ ಎಸ್ ಎಸ್ ಸಿ ಪರೀಕ್ಷೆಯಲ್ಲಿ, ನೆನಪಿರಲಿ. ನಂತರ ನೋಡ್ರಿ, ಐಹೊಳೆ ಶಾಸನವನ್ನು ರಚಿಸಿದವರು ಯಾರು? ಇದನ್ನಂತೂ ಎಲ್ಲ ಪರೀಕ್ಷೆ ಕೇಳಿದ್ದಾನೆ. ಪಿ ಸಿ ಆಗಲಿ, ಪಿ ಎಸ್ ಐ ಆಗಲಿ, ಕೆ ಎಸ್, ಎಫ್ ಡಿ ಎಲ್ಲ ಪರೀಕ್ಷೆ ಕ್ವಶನ್ ಆಗಿದೆ. ನೋಡ್ರಿ, ಐಹೊಳೆ ಶಾಸನವನ್ನು ರಚಿಸಿದವರು ಯಾರು? ಹರಿಸೇನ, ಹರ್ಷವರ್ಧನ, ರವಿಕೀರ್ತಿ, ಮಂಗಳೇಶ. ಇದಂತೂ ನಿಮಗೆ ಗೊತ್ತೇ ಇದೆ, ರವಿಕೀರ್ತಿ. ನೋಡ್ರಿ, ರವಿಕೀರ್ತಿ ಐಹೊಳೆ ಶಾಸನ ಹೊರಡಿಸ್ತಾನೆ. ಅದೇ ರೀತಿ ಐಹೊಳೆ ಶಾಸನ ಯಾವ ದೊರೆಯ ಬಗ್ಗೆ ಮಾಹಿತಿ ನೀಡುವಂಥ ಕ್ವಶನ್ ಕೇಳಿದೆ, ಅದು ಇಮ್ಮಡಿ ಪುಲಕೇಶಿಯ ಸಾಧನೆ ಬಗ್ಗೆ. ನೋಡ್ರಿ, ಇಮ್ಮಡಿ ಪುಲಕೇಶಿಯ ಸಾಧನೆ ಬಗ್ಗೆ ನಮಗೆ ಮಾಹಿತಿ ನೀಡುತ್ತೆ. ಇದೇ ಕ್ವಶನ್ ಭಾಳ ಎಕ್ಸಾಮ್ ಕೊಟ್ಟಿದ್ದಾನೆ. ಐಹೊಳೆ ಶಾಸನ ರಚಿಸಿದವರು ರವಿಕೀರ್ತಿ, ಅದು ಇಮ್ಮಡಿ ಪುಲಕೇಶಿಯ ಬಗ್ಗೆ ಮಾಹಿತಿ ನೀಡುತ್ತದೆ. ಇಷ್ಟೇ ವಿಚಾರ ನೆನಪಿರಲಿ. ನಂತರ ನೋಡ್ರಿ, ಯಾರ ಸೈನ್ಯವನ್ನು ಕರ್ನಾಟಕ ಬಲ ಎಂದು ಕರೆಯುತ್ತಾರೆ? ಇದನ್ನಂತೂ ಲಾಸ್ಟ್ ಟೈಮ್ ಪಿ ಎಸ್ ಐ ಪರೀಕ್ಷೆಯಲ್ಲಿ ಕ್ವಶನ್ ಕೇಳಿದ್ದಾನೆ. ಪಿ ಸಿ ಪರೀಕ್ಷೆ ಅಂತೂ ಲೆಕ್ಕಿಲ್ಲ, ಆ ಥರ ಕ್ವಶನ್ ಕೇಳಿದ್ದಾನೆ. P S I, P C ಆಗಲಿ, ಕೆ ಎಸ್ ಪರೀಕ್ಷೆಯಲ್ಲಿ ಕ್ವಶನ್, ಎಲ್ಲ ಪರೀಕ್ಷೆಯಲ್ಲೂ ಅಂತೂ ಕ್ವಶನ್ ಆದಂತ ಇದೇ ಒಂದೇ, ಯಾರ ಸೈನ್ಯವನ್ನು ಕರ್ನಾಟಕ ಬಲ ಎಂದು ಕರೆಯುತ್ತಾರೆ? ನೋಡಿರಿ, ಫಸ್ಟ್ ಆಪ್ಷನ್ ಕದಂಬರು ಕೊಟ್ಟಿದ್ದಾರೆ. ನೀವೆಲ್ಲ ಕನ್ಫ್ಯೂಸ್ ಮಾಡಿಕೊಂಡು ಕರ್ನಾಟಕದ ರಾಜ್ಯವಂಶ, ಕರ್ನಾಟಕ ಇದ್ದ ಒಂದು ಕನ್ನಡ ಮನೆತನ ಅಂದರೆ ಕದಂಬರು ಅಂತ ಹಾಕ್ಬಿಡ್ತೀರಿ. ಆದರೆ ನೋಡಿರಿ, ಕನ್ಫ್ಯೂಸ್ ಮಾಡ್ಕೋಬೇಡ್ರಿ. ಯಾರ ಸೈನ್ಯವನ್ನು ಕರ್ನಾಟಕ ಬಲ ಎಂದು ಕರೀತಾರೆ ಅಂದರೆ ಕದಂಬರು, ಬಾದಾಮಿ ಚಾಲುಕ್ಯರು, ಗಂಗರು, ಶಾತವಾಹನರು. ನೋಡ್ರಿ, ಇದಕ್ಕೆ ಸರಿಯಾದ ಉತ್ತರ ಬಾದಾಮಿ ಚಾಲುಕ್ಯರು. ನೋಡ್ರಿ, ಬಾದಾಮಿ ಚಾಲುಕ್ಯರ ಸೈನ್ಯವನ್ನು ಕರ್ನಾಟಕ ಬಲ ಅಂತ ಕರೀತಾರೆ. ಇದನ್ನಂತೂ ಭಾಳ ಸಲ ಎಕ್ಸಾಮ್ ಕ್ವಶನ್ ಆಗಿದೆ, ನೋಟ್ ಮಾಡ್ಕೋರಿ. ನೋಡ್ರಿ, ಕರ್ನಾಟಕ ಬಲ ಎಂದು ಹೆಸರಾದ ಸೈನ್ಯ ಅಂತ ಕೇಳಿದರೆ ಅದು ಬಾದಾಮಿ ಚಾಲುಕ್ಯರ ಒಂದು ಸೈನ್ಯ. ಇದನ್ನಂತೂ ಭಾಳ ಸಲ ಎಕ್ಸಾಮ್ ಕ್ವಶನ್ ಕೇಳಿದ್ದಾನೆ. ಬಾದಾಮಿ ಚಾಲುಕ್ಯರ ಸೈನ್ಯವನ್ನು ಕರ್ನಾಟಕ ಬಲ ಎಂದು ಕರೆಯುತ್ತಾರೆ, ನೆನಪಿರ್ರಿ. ಎಲ್ಲ ಪರೀಕ್ಷೆಯಲ್ಲಿ ಕ್ವಶನ್ ಆಗಿದೆ ಇದೇ ಕ್ವಶನ್. ನಂತರ ನೋಡ್ರಿ, ಭಾರತೀಯ ವಾಸ್ತುಶಿಲ್ಪದ ತೊಟ್ಟಿಲು ಎಂದು ಯಾವುದನ್ನು ಕರೆಯುತ್ತಾರೆ? ಇದಂತೂ ಭಾಳ ಸಲ ಕ್ವಶನ್ ಆಗಿದೆ. ಭಾರತೀಯ ವಾಸ್ತುಶಿಲ್ಪದ ತೊಟ್ಟಿಲು ಎಂದು ಹೆಸರಾದ ಸ್ಥಳ ಅಂತ ಕ್ವಶನ್ ಕೇಳಿದ್ದಾನೆ. ಬಾದಾಮಿ, ಐಹೊಳೆ, ಬೇಲೂರು, ಪಟ್ಟದಕಲ್ಲು. ನೋಡ್ರಿ, ಭಾರತೀಯ ವಾಸ್ತುಶಿಲ್ಪದ ತೊಟ್ಟಿಲು ಎಂದು ಹೆಸರಾದದು ಐಹೊಳೆ. ನೋಡ್ರಿ, ಐಹೊಳೆಯನ್ನು ನಾವು ಭಾರತೀಯ ವಾಸ್ತುಶಿಲ್ಪದ ತೊಟ್ಟಿಲು ನೆನಪಿರಲಿ. ನೋಡ್ರಿ, ಭಾರತೀಯ ವಾಸ್ತುಶಿಲ್ಪದ ತೊಟ್ಟಿಲು ಐಹೊಳೆ ನೆನಪಿರಲಿ. ಭಾರತೀಯ ವಾಸ್ತುಶಿಲ್ಪ ತೊಟ್ಟಿಲು ಐಹೊಳೆ, ಇದೇ ಭಾಳ ಕ್ವಶನ್ ಕ್ವಶನ್ ಆಗಿದೆ, ನೆನಪಿರಲಿ. ನಂತರ ನೋಡ್ರಿ, ಐಹೊಳೆಯನ್ನು ಭಾರತೀಯ ವಾಸ್ತುಶಿಲ್ಪದ ತೊಟ್ಟಿಲು ಎಂದು ಕರೆದವರು. ಈ question last time K S ಪರೀಕ್ಷೆಯಲ್ಲಿ ಆಗಿದೆ, ಆದ್ದರಿಂದ ಈ ಪ್ರಶ್ನೆ ತೆಗೆದು ನೋಡ್ರಿ. ನಾವು ಐಹೊಳೆಯನ್ನು ಭಾರತೀಯ ವಾಸ್ತುಶಿಲ್ಪ ತೊಟ್ಟಿಲು ಅಂತ ಕರಿತೀವಿ ಅಂದರೆ ಅದನ್ನು ಕರೆದವರು ಯಾರಂತ ಕ್ವಶನ್ ಕೇಳಿದೆ ನಾವು ಕೆ ಎಸ್ ಪರೀಕ್ಷೆಯಲ್ಲಿ, ಆದ್ದರಿಂದ ಕ್ವಶನ್ ತಂದಿದ್ದೀನಿ. ಐಹೊಳೆಯನ್ನು ಭಾರತೀಯ ವಾಸ್ತುಶಿಲ್ಪ ತೊಟ್ಟಿಲು ಎಂದು ಕರೆದವರು ನೋಡ್ರಿ. ಆಪ್ಷನ್ ನೋಡ್ರಿ, H G Wells, Edwin Arnold, Percy Brown, Smith. ನೋಡ್ರಿ, ಇದಕ್ಕೆ ಸರಿಯಾದ ಉತ್ತರ ಪಾರ್ಸಿ ಬ್ರೌನ್. ನೋಡ್ರಿ, ಇವರು ಅದಾರಲ್ಲ, ಇವರು ಪಾರ್ಸಿ ಬ್ರೌನ್ ಅವರು ಐಹೊಳೆಯನ್ನು ಕಂಡು ಇದು ಭಾರತೀಯ ವಾಸ್ತುಶಿಲ್ಪದ ತೊಟ್ಟಿಲೆಂದು ವರ್ಣಿಸುತ್ತಾರೆ. ಇದೇ question last time K S ಪರೀಕ್ಷೆಯಲ್ಲಿ ಆಗಿದೆ. ಕೆ ಎಸ್ ಪರೀಕ್ಷೆಯಲ್ಲಿ ಇದೇ ಕ್ವಶನ್ ಕೇಳಿದ್ದಾನೆ. ಐಹೊಳೆಯನ್ನು ಭಾರತೀಯ ವಾಸ್ತುಶಿಲ್ಪ ತೊಟ್ಟಿಲು ಎಂದು ವರ್ಣಿಸಿದವರು ಯಾರಂತ ಕ್ವಶನ್ ಕೇಳಿದ್ದಾನೆ, ಅದು ಪಾರ್ಸಿ ಬ್ರೌನ್. ನೆನಪಿರಲಿ, ನೋಟ್ ಮಾಡ್ಕೋರಿ, ಕ್ವಶನ್ ಆಗಿದೆ, ಎಲ್ಲ ಪರೀಕ್ಷೆಯಲ್ಲಿ ಕ್ವಶನ್ ಕೇಳಿದ್ದಾನೆ. ಐಹೊಳೆಯನ್ನು ಭಾರತೀಯ ವಾಸ್ತುಶಿಲ್ಪ ತೊಟ್ಟಿಲು ಎಂದು ಕರೆಯೋರು ಪಾರ್ಸಿ ಬ್ರೌನ್, ನೆನಪಿರಲಿ. ನಂತರ ನೋಡ್ರಿ, ಚಾಲುಕ್ಯ ಶೈಲಿಯ ಪಿತಾಮಹ ಎಂದು ಯಾರನ್ನು ಕರೆಯುತ್ತಾರೆ? ಇದೇ ಕ್ವಶನ್ ಎಸ್ ಎಸ್ ಸಿ ಪರೀಕ್ಷೆಯಲ್ಲಿ ಆಗಿದೆ, ಎಸ್ ಎಸ್ ಸಿ ಪರೀಕ್ಷೆಯಲ್ಲಿ ಕ್ವಶನ್ ಆಗಿದೆ, ಅದರಿಂದ ಇದೇ ಕ್ವಶನ್ ತಂದಿದ್ದೀನಿ. ಚಾಲುಕ್ಯ ಶೈಲಿಯ ಪಿತಾಮಹ ಎಂದು ಯಾರನ್ನು ಕರೆಯುತ್ತಾರೆ ಅಂತ ಕ್ವಶನ್ ಕೇಳಿದ್ದಾನೆ ಎಸ್ ಎಸ್ ಪರೀಕ್ಷೆಯಲ್ಲಿ. ಚಾವುಂಡರಾಯ, ಮಂಗಳೇಶ, ಕೀರ್ತಿವರ್ಮ, ಇಮ್ಮಡಿ ಪುಲಿಕೇಶಿ. ನೋಡ್ರಿ, ಇದಕ್ಕೆ ಸರಿಯಾದ ಉತ್ತರ ಮಂಗಳೇಶ. ನೋಡ್ರಿ, ಕನ್ಫ್ಯೂಸ್ ಮಾಡ್ಕೋಬೇಡ್ರಿ, ಇವ್ರು ಯಾರೂ ಅಲ್ಲ, ಇಮ್ಮಡಿ ಪುಲಿಕೇಶಿನೂ ಅಲ್ಲ, ಕೀರ್ತಿವರ್ಮನೂ ಅಲ್ಲ. ಎಸ್ ಎಸ್ ಪರೀಕ್ಷೆಯಲ್ಲಿ ಇದೇ ಆಸ್ ಇದೇ ಆನ್ಸರ್ ಕೊಟ್ಟಿದ್ದಾರೆ. ಚಾಲುಕ್ಯ ಶೈಲಿಯ ಪಿತಾಮಹ ಮಂಗಳೇಶ. ನೋಡ್ರಿ, ಮಂಗಳೇಶನನ್ನು ಚಾಲುಕ್ಯ ಶೈಲಿಯ ಪಿತಾಮಹ ಅಂತ ಕರೀತಾರೆ. ಇದೇ ಕ್ವಶನ್ ಎಕ್ಸಾಮಲ್ಲಿ ಕೇಳಿದಾನೆ ಎಸ್ ಎಸ್ ಸಿ ಪರೀಕ್ಷೆಯಲ್ಲಿ, ಇದೇ ಆನ್ಸರ್ ಕೊಟ್ಟಿದ್ದಾನೆ. ಚಾಲುಕ್ಯ ಶೈಲಿಯ ಪಿತಾಮಹ ಮಂಗಳೇಶ, ನೆನಪಿರಲಿ. ನಂತರ ನೋಡ್ರಿ, ಯುನೆಸ್ಕೋ ವಿಶ್ವ ಪರಂಪರೆ ಸ್ಮಾರಕ ಎಂದು ಗುರುತಿಸುವ ಸ್ಥಳ. ನೋಡ್ರಿ, ಯುನೆಸ್ಕೋ ವಿಶ್ವ ಪರಂಪರೆ ಸ್ಮಾರಕ ಎಂದು ಗುರುತಿಸುವ ಸ್ಥಳ ಐಹೊಳೆ, ಬೇಲೂರು, ಹಳೆಬೀಡು, ಪಟ್ಟದಕಲ್ಲು. ನೋಡ್ರಿ, ಇದಂತೂ ಭಾಳ ಸಲ ಎಕ್ಸಾಮ್ ಕ್ವಶನ್ ಆಗಿದೆ. ಕರ್ನಾಟಕದಿಂದ ಯುನೆಸ್ಕೋ ಪರಂಪರೆ ಪ ಸ್ಥಾನಕ್ಕೆ ಸೇರುವ ನಾಲ್ಕು ಪ್ರದೇಶ, ಒಂದು ಹಂಪಿ, ನೋಡ್ರಿ ಹಂಪಿ ಆಗಲಿ, ಒಂದು ಪಟ್ಟದಕಲ್ಲು, ನಂತರ ಇವು ಪಶ್ಚಿಮ ಘಟ್ಟಗಳಾಗಲಿ, ನಂತರ ಹೊಯ್ಸಳ ದೇವಾಲಯಗಳು. ಇಷ್ಟು ನಾಲ್ಕು ಪ್ರದೇಶಗಳು ವಿಶ್ವ ಪರಂಪರೆ ಪಟ್ಟಿಗೆ ಸೇರ್ಪಡೆಗೊಂಡಿದೆ. ಅದರಲ್ಲಿ ಇಲ್ಲಿ ಕೊಟ್ಟಿರೋರಲ್ಲಿ ಪಟ್ಟದಕಲ್ಲು ನೋಡ್ರಿ, ವಿಶ್ ಯುನೆಸ್ಕೋ ಪಾರಂಪರಿಕ ಪಟ್ಟಿದ ಪಟ್ಟಿಗೆ ಸೇರಿದ ಸ್ಮಾರಕ ಅಂದರೆ ಪಟ್ಟದಕಲ್ಲು. ಇದು ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ನೋಡ್ರಿ, ಡೇಟು ಕೂಡ ಇಂಪಾರ್ಟೆಂಟ್, ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ವಿಶ್ವ ಪರಂಪರೆ ಪಟ್ಟಿಗೆ ಪಟ್ಟದಕಲ್ಲು ಸೇರ್ಪಡೆಯಾಗಿದೆ, ನೆನಪಿರಲಿ. ಅದೇ ರೀತಿ ಹಂಪಿ, ಹಂಪಿಯನ್ನು ನೋಡ್ಕೊರಿ, ಹಂಪಿ ಇದೆಯಲ್ಲ, ಇದು ಸಾವಿರದ ಒಂಬೈನೂರ ಎಂಬತ್ತಾರು ನೋಡ್ರಿ, ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಕರ್ನಾಟಕದಿಂದ ವಿಶ್ವ ಪರಂಪರೆ ಪಟ್ಟಿಗೆ ಸೇರಿದ ಮೊದಲ ಸ್ಥಳ ಅಂದರೆ ಹಂಪಿ, ನೆನಪಿರಲಿ. ಹತ್ತೊಂಬತ್ತು ನೂರ ಎಂಬತ್ತಾರು ಹಂಪಿ, ಹತ್ತೊಂಬತ್ತು ನೂರ ಎಂಬತ್ತೇಳು ಪಟ್ಟದಕಲ್ಲು. ಇಷ್ಟೆಲ್ಲ ವಿಚಾರ ನೆನಪಿರಲಿ. ನಂತರ ನೋಡ್ರಿ, ಚಾಲುಕ್ಯ ವಾಸ್ತುಶಿಲ್ಪದ ತವರು ಮನೆ. ನೋಡ್ರಿ, ನಾವು ಆಗಲೇ ನೋಡಿದ್ದು ವಾಸ್ತುಶಿಲ್ಪದ ತೊಟ್ಟಿಲು ಅಂತ ಕೇಳಿದಾನೆ. ಇದು ಚಾಲುಕ್ಯ ವಾಸ್ತುಶಿಲ್ಪದ ತವರು ಮನೆ ಅಂದರೆ ಐಹೊಳೆ, ಬೇಲೂರು, ಹಳೆಬೀಡು, ಪಟ್ಟದಕಲ್ಲು. ನೋಡ್ರಿ, ಪಟ್ಟದಕಲ್ಲನ್ನು ನಾವು ಇದೇ ಪಟ್ಟದಕಲ್ಲು ನಾವು ಚಾಲುಕ್ಯ ವಾಸ್ತುಶಿಲ್ಪದ ತವರು ಮನೆ ಅಂತ ಕರಿತೀವಿ. ಇದೇ ಕ್ವಶನ್ ಬಾಸಲ ಎಕ್ಸಾಮ್ ಕ್ವಶನ್ ಕೇಳಿದಾನೆ. ಚಾಲುಕ್ಯ ವಾಸ್ತುಶಿಲ್ಪದ ತವರು ಮನೆ ಪಟ್ಟದಕಲ್ಲು. ಚಾಲುಕ್ಯ ವಾಸ್ತುಶಿಲ್ಪದ ತೊಟ್ಟಿಲು ಅಂತ ಕರೆದ್ರೆ ನೋಡ್ರಿ, ತೊಟ್ಟಿಲು ಅಂತ ಕರೆದ್ರೆ ತೊಟ್ಟಿಲು ಅದನ್ನು ಕರೆದ್ರೆ ಅದು ಐಹೊಳೆ, ತವರು ಮನೆ ಅಂತ ಕರೆದ್ರೆ ಪಟ್ಟದಕಲ್ಲು. ಇಷ್ಟೆಲ್ಲ ವಿಚಾರ ನೆನಪಿರಲಿ.
ನಂತರ ನೋಡ್ರಿ, ಕೊನೆಯ ಪ್ರಶ್ನೆ, ಕೌದಿ ಕೌಮುದಿ ಮಹೋತ್ಸವ ಕೃತಿಯನ್ನು ರಚಿಸಿದವರು. ನೋಡ್ರಿ, ಕೌಮುದಿ ಮಹೋತ್ಸವ ಕೃತಿಯನ್ನು ರಚಿಸಿದವರು ವಿಜಯ ಭಟ್ಟಾರಕ್ಕೆ, ಮೂರನೇ ಸೋಮೇಶ್ವರ, ಹಾಲ, ಕಾಳಿದಾಸ. ಇದಂತೂ ಭಾಳ ಸಲ ಎಕ್ಸಾಮ್ ಕ್ವಶನ್ ಕೇಳಿದಾನೆ. ಕೌಮುದಿ ಮಹೋತ್ಸವ ರಚಿಸಿದವರು ವಿಜಯ ಭಟ್ಟಾರಕ್ಕೆ. ನೋಡ್ರಿ, ವಿಜಯ ಭಟ್ಟಾರಕ್ಕೆ ಕೌಮುದಿ ಮಹೋತ್ಸವ ಕೃತಿ ಭಾಳ ಸಲ ಎಕ್ಸಾಮ್ ಕ್ವಶನ್ ಕೇಳಿದಾನೆ. ಕೌಮುದಿ ಮಹೋತ್ಸವ ರಚಿಸಿದವರು ವಿಜಯ ಭಟ್ಟಾರಕ್ಕೆ. ಇಷ್ಟೆಲ್ಲ ವಿಚಾರನು ಬಾದಾಮಿ ಚಾಲುಕ್ಯರು ಅಂತ ಬಂದಾಗ ಪ್ರಮುಖವಾಗಿ ತಿಳಿದಿರಲೇಬೇಕು. ನಾ ಹೇಳಿದಂಥ ಮಾಹಿತಿ ತಮಗೆ ಇಷ್ಟವಾಗಿದ್ದರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿ ನನ್ನ ಹಿಂದಿನ ತರಗತಿಯನ್ನು ಶಾತವಾಹನರು, ಕದಂಬರು, ತಲಕಾಡು ಗಂಗರು ಆ ವಿಚಾರಗಳನ್ನು ಚರ್ಚೆ ಮಾಡಿದ್ದೀನಿ. ಆ ತರಗತಿಯನ್ನು ನೋಡಿ. ನಿಮಗೆ ಇಷ್ಟವಾಗಿದೆ ನನ್ನ ಚಾನಲ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಸ್ನೇಹಿತರು ಕೂಡ ಶೇರ್ ಮಾಡಿ. ಹಾಗೆ ಟೆಲಿಗ್ರಾಮಲ್ಲಿ ಯಾರು ಜಾಯ್ನ್ ಆಗಿಲ್ಲ, ದಯವಿಟ್ಟು ಡಿಸ್ಕ್ರಿಪ್ಷನ್ Telegram channel link ಇರುತ್ತೆ, ಜಾಯ್ನ್ ಆಗಿ. ಮತ್ತೆ ಮುಂದಿನ ತರಗತಿಯಲ್ಲಿ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು.